ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಥ್ರೀ ಪೇಪರ್ ಒನ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಸಲುವಾಗಿ ಈ ರಿಸರ್ಚ್ ಆಪ್ಟಿಟ್ಯೂಡ್ ಯೂನಿಟ್ ಮೇಲೆ ಐವತ್ತು ಎಮ್ ಸಿ ಕ್ಯುಗಳನ್ನು ಡಿಸ್ಕಶನ್ ಮಾಡ್ತಾಯಿದ್ದೀವಿ ನಿಮಗೆಲ್ಲ ಹಾಗೆ ರಿಸರ್ಚ್ ಆಪ್ಟಿಟ್ಯೂಡಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ ಸೊ ಹತ್ತು ಅಂಕಗಳು ನಿಮಗೆ ಇಲ್ಲಿ ಸಿಕ್ಕೇ ಸಿಗ್ತವೆ ಸೊ ಅದೇ ರೀತಿ ಫ್ರೆಂಡ್ಸ್ ನೀವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಗ್ಲೋಬಲ್ ಆನ್ಲೈನ್ ಗಂಡ ವತಿಯಿಂದ ನಾವು ಥೇರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ ಪ್ರಾಕ್ಟೀಸ್ ಎಮ್ ಸಿ ಕ್ಯೂ ಸೆಟ್ ಅನ್ನು ನೀಡ್ತಾ ಇದ್ದೀವಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ವಿತ್ ಆನ್ಸರ್ಸ್ ಅವೈಲೇಬಲ್ ಇವೆ ಇದರ ಜೊತೆಗೆ ನೋಟ್ಸ್ ಅನ್ನು ಕೂಡ ನೀಡ್ತಾ ಇದ್ದೀವಿ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲೂ ಸಿಗ್ತಾ ಇದೆ ಫೀಸ್ ಬಂದ್ಬಿಟ್ಟು ಕೇವಲ ಟೂ ತೌಸಂಡ್ ರುಪೀಸ್ ಸೊ ಇದಕ್ಕೆ ಇದನ್ನೇನಾದರೂ ನೀವು ಜಾಯಿನ್ ಆದರೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಿ ಸ್ವಲ್ಪ ಪೇಪರ್ ಟೂ ಮೇಲೆ ಫೋಕಸ್ ಮಾಡಿದ್ರೆ ನೀವು ಕ್ಲಿಯರ್ ಮಾಡೇ ಮಾಡ್ತೀರಾ ಸೊ ಇದರ ಜೊತೆಗೆ ಈ ಎಲ್ಲ ಒಂದು ಮಟೀರಿಯಲ್ ನಿಮಗೆ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಸಿಗ್ತಾ ಇದೆ ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೋಬೇಕು ನಂತರ ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರಿಜಿಸ್ಟರ್ ಮಾಡಿಕೊಳ್ಳಿ ನಂತರ ಇಲ್ಲಿ ಕೆ ಎಸ್ ತೌಸಂಡ್ ಟ್ವೆಂಟಿ ತ್ರೀ ಪೇಪರ್ ಒನ್ ಅಂತ ಸರ್ಚ್ ಫಾರ್ ಕೋರ್ಸಸ್ನಲ್ಲಿ ಸರ್ಚ್ ಮಾಡಿದರೆ ಈ ಒಂದು ಕೋರ್ಸ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ ನಂತರ ನೀವು ಇಲ್ಲಿ ಕಂಟೆಂಟನ್ನು ಕೂಡ ನೋಡ್ಕೊಳ್ಬೋದು ನಂತರ ನೀವು ಜಾಯಿನ್ ಆಗ್ಬೋದು ಸೊ ಟು ದಿ ಕ್ವಶನ್ಸ್ ದ ಫಸ್ಟ್ ಕ್ವೆಶನ್ ಇಸ್ ಆ್ಯನ್ ಎಕ್ಸಾಂಪಲ್ ಆಫ್ ಸೈಂಟಿಫಿಕ್ ನಾಲೆಜ್ ಈಸ್ ಆಪ್ಷನ್ ಎ ಅಥಾರಿಟಿ ಆಫ್ ದ ಪ್ರೋಪೈಟ್ ಆರ್ ಗ್ರೇಟ್ ಮ್ಯಾನ್ ಆಪ್ಷನ್ ಬಿ ಸೋಷಿಯಲ್ ಟ್ರೆಡಿಷನ್ಸ್ ಆ್ಯಂಡ್ ಕಸ್ಟಮ್ಸ್ ಆಪ್ಷನ್ ಸಿ ರಿಲಿಜಿಯಸ್ ಸ್ಕ್ರಿಪ್ಚರ್ಸ್ ಆಪ್ಷನ್ ಡಿ ಲ್ಯಾಬ್ರೋಟ್ರಿ ಆ್ಯಂಡ್ ಫೀಲ್ಡ್ ಎಕ್ಸ್ಪಿರಿಮೆಂಟ್ಸ್ ಇಸ್ ಎನ್ ಎಕ್ಸಾಂಪಲ್ ಆಫ್ ಸೈಂಟಿಫಿಕ್ ನಾಲೆಜ್ ಇಸ್ ಆಪ್ಷನ್ ಡಿ ಲ್ಯಾಬ್ರೊಟ್ರಿ ಆ್ಯಂಡ್ ಫೀಲ್ಡ್ ಎಕ್ಸ್ಪಿರಿಮೆಂಟ್ಸ್ ದೀಸ್ ಆರ್ ದಿ ಬೆಸ್ಟ್ ಎಕ್ಸಾಂಪಲ್ಸ್ ಫಾರ್ ಸೈಂಟಿಫಿಕ್ ನಾಲೆಜ್ ವೈಜ್ಞಾನಿಕ ಜ್ಞಾನದ ಉತ್ತಮ ಉದಾಹರಣೆ ಯಾವುದು ಸೊ ವೈಜ್ಞಾನಿಕ ಜ್ಞಾನಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ಇಲ್ಲಿ ಪ್ರವಾದಿ ಆಗಲ್ಲ ಸಂಪ್ರದಾಯಗಳು ಆಗಲ್ಲ ಧಾರ್ಮಿಕ ಗ್ರಂಥಗಳು ಕೂಡ ಆಗಲ್ಲ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗಗಳು ಏನಿವೆ ಇವು ಏನಾಗ್ತಾ ಇಲ್ಲಿ ವೈಜ್ಞಾನಿಕ ಜ್ಞಾನದ ಪ್ರಮುಖ ಉದಾಹರಣೆಗಳಾಗ್ತಾಯಿವೆ ಕ್ವೆಶನ್ ನಂಬರ್ ಟು ಆರ್ ರಿಸರ್ಚ್ ಪ್ರಾಬ್ಲಮ್ ಇಸ್ ಪೀಸಿಬಲ್ ಓನ್ಲಿ ವೆನ್ ಇಟ್ ಈಸ್ ರಿಸರ್ಚೇಬಲ್ ಇಟ್ ಈಸ್ ನ್ಯೂ ಆ್ಯಂಡ್ ಆರ್ ಸಮಥಿಂಗ್ ಟು ದ ನಾಲೇಜ್ ಇಟ್ ಹ್ಯಾಸ್ ಯುಟಿಲಿಟಿ ಆ್ಯಂಡ್ ರೆಲವೆನ್ಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಏ ಸಂಶೋಧನಾ ಸಮಸ್ಯೆ ಯಾವಾಗ ಕಾರ್ಯ ಸಾಧ್ಯವಾಗ್ತಾ ಇದೆ ಇದು ಸಂಶೋಧನೆಯಾಗಿರಬೇಕು ಹೊಸದು ಮತ್ತು ಜ್ಞಾನಕ್ಕೆ ಏನನ್ನಾದರೂ ಸೇರಿಸಬೇಕು ಉಪಯುಕ್ತತೆ ಆಗಿರಬೇಕು ಇವೆಲ್ಲವೂ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಆರ್ ಕರೆಕ್ಟ್ ಇರ್ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ question our research problem it is defined as an area of concern that requires a meaningful understanding of a specific topic a condition or contradiction question number 3 which of the following term explains the idea that knowledge comes from experience so jnanavu anubhavinda varuttade emba kalpaniyanna ee ऑप्शन ए ऑप्शन डी डिडक्शन द राइट आंसर इज़ ऑप्शन सी लॉजिक अंदर तर्क नॉलेज कम्स फ्रॉम एक्सपीरियंस सो इट लॉजिक क्वेश्चन नंबर फोर विच दिंग प्राइमरी सोर्स डेटा डेटा प्राथमिक हियर पर्सनल ऑटोबायोग्राफी एंड विल्स అఫీషియల్ రెకార్డ్స్ గవర్నమెంట్ డాక్యుమెంట్స్ ఇన్ఫర్మేషన్ ప్రిజర్వ్ బై ది సోషియల్ రిలీజియస్ ఆర్గనైజేషన్స్ ఊరల్ టెస్టిమని ఆఫ్ ట్రెడిషన్స్ అండ్ కస్టమ్స్ ఆప్షన్ డి ఆల్ ఆఫ్ ది అబౌ ద రైట్ ఆన్సర్ ఇస్ ఆప్షన్ డి ఆల్ ఆఫ్ ది అబౌ ఆల్ ఆఫ్ ది గివన్ ఆర్ ప్రైమరి సోర్స్ ఆఫ్ డేటా మేలన ఎలా కూడా వైయక్క దాఖలు పత్రాలు దినచరి ఆత్మచరిత్ర అధికృత దాఖలు సర్కార దాఖలు సమాజిక ధార్మిక సంస్థలు సంరక్షించ ಸಂಪ್ರದಾಯಗಳು ಪದ್ಧತಿಗಳು ಇವೆಲ್ಲವೂ ಕೂಡ ಏನಾಗಿವೆ ಪ್ರಾಥಮಿಕ ಮೂಲಗಳಾಗಿವೆ ಸೊ ಈ ಡಿಫ್ರೆನ್ಸಸ್ನ ಮೇಲೆ ಕೆಲವೊಂದು ಸಾರಿ ಪ್ರಶ್ನೆಗಳು ಬರ್ತವೆ ಪ್ರೈಮರಿ ಡೇಟಾ ಸೆಕೆಂಡರಿ ಡೇಟಾ ಪ್ರೈಮರಿ ಡೇಟಾ ಕಲೆಕ್ಟೆಡ್ ಬೈ ದ ರಿಸರ್ಚರ್ ಸೆಕೆಂಡರಿ ಡೇಟಾ ಕಲೆಕ್ಟೆಡ್ ಬೈ ಅದರ್ ಪರ್ಸನ್ ಪ್ರೈಮರಿ ಡೇಟಾ ಒರಿಜಿನಲ್ ಇನ್ ಕ್ಯಾರೆಕ್ಟರ್ ಸೆಕೆಂಡರಿ ಡೇಟಾ ನಾಟ್ ಒರಿಜಿನಲ್ ಪ್ರೈಮರಿ ಡೇಟಾ ಸೋರ್ಸಸ್ ಆರ್ ಸರ್ವೆ ಅಬ್ಸರ್ವೇಷನ್ ಆ್ಯಂಡ್ ಎಕ್ಸ್ಪಿರಿಮೆಂಟ್ಸ್ ಸೆಕೆಂಡರಿ ಡೇಟಾ ಸೋರ್ಸಸ್ ಆರ್ ಇಂಟರ್ನಲ್ ರೆಕಾರ್ಡ್ಸ್ ಗೌರ್ಮೆಂಟ್ ಪಬ್ಲಿಷರ್ಡ್ ಡೇಟಾ प्राइमरी डेटा क्वालिटेटिव सेकेंडरी डेटा क्वांटिटेटिव। सो प्राइमरी डेटा आर मोर रिलायबल, सेकेंडरी डेटा आर लेस रिलायबल। प्राइमरी डेटा टेक्स मोर टाइम टू कलेक्ट सेकेंडरी डेटा टेक्स लेस टाइम टू कलेक्ट क्वेश्चन नंबर फाइव द क्वालिटी ऑफ रिसर्च इज जज्ड बाय रेलिवेंस ऑफ रिसर्च मेथोडोलॉजी अडॉप्टेड इन कंडक्टिंग द रिसर्च डेप्थ ऑफ रिसर्च एक्सपीरियंस ऑफ रिसर्चर इस द राइट आंसर इज ऑप्शन बी ದ ಕ್ವಾಲಿಟಿ ಆಫ್ ರಿಸರ್ಚ್ ಇಸ್ ಜಡ್ಡ್ ಬೈ ಮೆಥಡಾಲಜಿ ಅಡಾಪ್ಟೆಡ್ ಇನ್ ದ ಕಂಡಕ್ಟಿಂಗ್ ರಿಸರ್ಚ್ ಸಂಶೋಧನೆಯ ಗುಣಮಟ್ಟ ಯಾವುದರಿಂದ ನಿರ್ಧಾರ ಮಾಡ್ತೀವಿ ಅಂತಂತಂದರೆ ಸಂಶೋಧನೆ ಮಾಡಬೇಕಾದ್ರೆ ಯಾವ ರೀತಿಯ ವಿಧಾನಗಳನ್ನು ಅಳವಡಿಸಿಕೊಂಡಿದ್ದೀವಿ ಈ ಈ ವಿಧಾನಗಳ ಆಧಾರದ ಮೇಲೆ ಸಂಶೋಧನೆಯ ಗುಣಮಟ್ಟವನ್ನು ನಿರ್ಧಾರ ಮಾಡ್ಬೋದು ಕ್ವೆಶನ್ ನಂಬರ್ ಸಿಕ್ಸ್ ಫಾರ್ ಡೂಯಿಂಗ್ ಎಕ್ಸ್ಟರ್ನಲ್ ಕ್ರಿಟಿಸಿಸಮ್ ಹ ರಿಸರ್ಚರ್ ಮಸ್ಟ್ ವೆರಿಫೈ ದ ಸಿಗ್ನೇಚರ್ ಆ್ಯಂಡ್ ಹ್ಯಾಂಡ್ ರೈಟಿಂಗ್ ಆಫ್ ದ ಆಥರ್ ದ ಪೇಪರ್ ಆ್ಯಂಡ್ ಇಂಕ್ ಯೂಸ್ಡ್ ಇನ್ ದ್ಯಾಟ್ ಪೀರಿಯಡ್ ವಿಚ್ ಈಸ್ ಅಂಡರ್ಸ್ಟಡಿ ಸ್ಟೈಲ್ ಆಫ್ ರೋಸ್ ರೈಟಿಂಗ್ ಆಫ್ ದ್ಯಾಟ್ ಪೀರಿಯಡ್ ಆಲ್ ಆಫ್ ದಿ ಅಬೌವ್ ಎಸ್ ಯ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌವ್ ಆರ್ ಕರೆಕ್ಟ್ ವಾಯ ವಿಮರ್ಶೆಯನ್ನು ಮಾಡಲು ಸಂಶೋಧಕರು ಏನನ್ನ ಪರಿಶೀಲಿಸಬೇಕು ಲೇಖಕರ ಸಹಿ ಮತ್ತು ಕೈ ಬರಹವನ್ನು ಪರಿಶೀಲಿಸಬೇಕು ಆ ಅವಧಿಯಲ್ಲಿ ಬಳಸಿದ ಕಾಗದ ಮತ್ತು ಶಾಯಿಯನ್ನು ಬ ಅಧ್ಯಯನ ಮಾಡಬೇಕು ಆ ಅವಧಿಯ ಗದ್ಯ ಬರವಣಿಗೆ ಶೈಲಿಯನ್ನು ಕೂಡ ಅಧ್ಯಯನ ಮಾಡಬೇಕು ಸೊ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ಕ್ವೆಶನ್ ನಂಬರ್ ಸೆವೆನ್ ನೈನ್ ಇಯರ್ಸ್ ಓಲ್ಡ್ ಚಿಲ್ಡ್ರನ್ ಆರ್ ಟಾಲರ್ ದ್ಯಾನ್ ಸೆವೆನ್ ಇಯರ್ಸ್ ಓಲ್ಡ್ ಒನ್ಸ್ ಇಟ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಒಂಬತ್ತು ವರ್ಷ ವಯಸ್ಸಿನ ಮಕ್ಕಳು ಏಳು ವರ್ಷಕ್ಕಿಂತಲೂ ಎತ್ತರವಾಗಿದ್ದಾರೆ ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ ಇದು ಯಾವುದಕ್ಕೆ ಉದಾಹರಣೆ ವರ್ಟಿಕಲ್ ಸ್ಟಡಿ ಕ್ರಾಸ್ ಸೆಕ್ಷನಲ್ ಸ್ಟಡಿ ಕೇಸ್ ಸ್ಟಡಿ ಎಕ್ಸ್ಪೀರಿಮೆಂಟಲ್ ಸ್ಟಡಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ ಇನ್ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ ಪಾಪ್ಯುಲೇಷನ್ ಆಫ್ ವೇರಿಯಸ್ ಏಜಸ್ ಸೆಕ್ಸ್ ಆರ್ ರಿಲೀಜನ್ಸ್ ಈಸ್ ಟೇಕನ್ ಆ್ಯಂಡ್ ದೇರ್ ಅಟ್ರಿಬ್ಯೂಟ್ಸ್ ಆರ್ ಕಲೆಕ್ಟೆಡ್ ಕ್ವೆಶನ್ ನಂಬರ್ ಏಟ್ ಆಲ್ ಕಾಝಸ್ ನಾನ್ ಸ್ಯಾಂಪ್ಲಿಂಗ್ ಎರರ್ಸ್ ಎಕ್ಸೆಪ್ಟ್ पड़ी सी मादरी दोष यदनुपरी दोषाता है पॉलिटी टूल मेजरमेंट बी आडिक्युट सैंपल सी नॉन रेस्पाशन डी डिफेक्ट इन डेटा कलेक्शन ये द रईट आंसर इज इज्शन अडिकुवेट सैंपल असमर्पक मादरी क्वेश्चन नंबर इफ यू इफ यू आर डूयिंग एक्सपीरिमेंट अ लार्ज ग्रुप ऑफ सैंपल विच मेथड ऑफ कंट्रोलिंग विल यू अडॉप्ट ऑप्शन ए मैचिंग ऑप्शन बी रैंडमाइजेशन ऑप्शन सी ಎಲಿಮಿನೇಷನ್ ಆ್ಯಂಡ್ ಮ್ಯಾಚಿಂಗ್ ಬೋ ಬೋತ್ ಆಪ್ಷನ್ ಡಿ ಎಲಿಮಿನೇಷನ್ ಒಂದು ದೊಡ್ಡ ಗುಂಪಿನೊಂದಿಗೆ ಮಾದರಿ ಪ್ರಯೋಗವನ್ನು ಮಾಡ್ತಾ ಇದ್ರೆ ನೀವು ಯಾವ ವಿಧಾನವನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀರಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ರ್ಯಾಂಡಮೈಜೇಷನ್ ಕ್ವೆಶನ್ ನಂಬರ್ ಟೆನ್ ವ್ಯಾಲಿಡಿಟಿ ಆಫ್ ಎ ರಿಸರ್ಚ್ ಕ್ಯಾನ್ ಬಿ ಇಂಪ್ರೂವ್ಡ್ ಬೈ ಎಲಿಮಿನೇಟಿಂಗ್ ಎಕ್ಸ್ಟ್ರಾನಿಯಸ್ ಫ್ಯಾಕ್ಟರ್ಸ್ ಟೇಕಿಂಗ್ ದ ಟ್ರೂ ರಿಪ್ರೆಸೆಂಟೇಟಿವ್ ಸ್ಯಾಂಪಲ್ ಆಫ್ ದ ಪಾಪ್ಯುಲೇಷನ್ ಬೋತ್ ಆಫ್ ದ ಅಬೋವ್ ಮೆಜರ್ಸ್ ನನ್ ಆಫ್ ದಿಸ್ ಸಂಶೋಧನೆಯ ಸಿಂಧುತ್ವವನ್ನು ಯಾವುದರಿಂದ ಸುಧಾರಿಸ್ಬೋದು ದ ರೈಟ್ ಆನ್ಸರ್ ಈಸ್ ಬೋತ್ ಆಫ್ ದ ಅಬೋವ್ ಮೆಜರ್ಸ್ ಎಸ್ ಇಫ್ ಯು ವಾಂಟ್ ಟು ಇಂಪ್ರೂವ್ ದ ವ್ಯಾಲಿಡಿಟಿ ಆಫ್ ದ ರಿಸರ್ಚ್ ವಿ ಶುಡ್ ಎಲಿಮಿನೇಟ್ ದ ಎಕ್ಸ್ಟ್ರಾನಿಯಸ್ ಫ್ಯಾಕ್ಟರ್ಸ್ ಆ್ಯಂಡ್ ಆಲ್ಸೋ ವಿ ಶುಡ್ ಟೇಕ್ ಟ್ರೂ ರೀಪ್ರೆಸೆಂಟೇಟಿವ್ ಸ್ಯಾಂಪಲ್ ಆಫ್ ದ ಪಾಪ್ಯುಲೇಷನ್ ಸೊ ಬ ಸಿಂಧುತ್ವವನ್ನು ಸುಧಾರಣೆ ಮಾಡಬೇಕಂತಂದರೆ ಬಾಹ್ಯ ಅಂಶಗಳನ್ನು ತೆಗೆದುಹಾಕಬೇಕು ಮತ್ತು ನಿಜವಾಗಿ ಪ್ರತಿನಿಧಿಸುವ ಮಾದರಿಯನ್ನು ಜನಸಂಖ್ಯೆಯಿಂದ ಆಯ್ಕೆ ಮಾಡಿಕೊಳ್ಬೇಕು question number 11 an important practical issue to consider while designing a research project an interesting theoretical perspective add to knowledge of researcher only availability of time and other resources none of the above so uh, సంశోధన యోజనయన్న విన్యాస గొయిసు వాగ పరిగనిస బేకాద ప్రమూక ప్రాయోగిక విషయా ఆప్షన్ ఏ ఆసక్తిదాయక సైద్ధాంతిక దృష్టికోణ ఆప్షన్ బి సంశోధకర జ్ఞానకి మాత్ర సేరి ఆప్షన్ సి సమయ సంపన్మూల లభ్యత్యత్యత్యత్యత్యత ఆప్షన్ డి మేల్నే అవు రైట్ ఆన్సర్ ఈస్ ఆప్షన్ సిైలబిలిటీ ఆఫ్ టైమ్ అండ్ అదర్ రిసోర్సస్మయ మొత్తం ఇతర సంపన్మూలత క్వెషన్ నంబర్ ట్వెల్వ్ విబిలగ్రాఫి గివన్ ఇన్ అసర్చ్ రిపోర్ట్ హెల్ప్స్ దోస్ ఇంట్రెస్టెడ్ ఇన్ ఫర్దర్ రిసర్చ్ అండ్ స్టడింగ్ ద ప్రాబ్లమ్ ఫ్రమ్ అదర్ ఆంగల్ ఆప్షన్ బి మేక్స్ ద రిపోర్ట్ అథెంటీక్ ఆప్షన్ సి బోత్ ఏ అండ్ బి ఆప్షన్ డి ನನ್ನ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಬೋತ್ ಎಂಡ್ ಬಿ ಆರ್ ಕರೆಕ್ಟ್ ಯಾರ ಸಂಶೋಧನಾ ವರದಿಯಲ್ಲಿ ಗ್ರಂಥ ಸೂಚಿ ಅಂದರೆ ಬಿಬಿಲೋಗ್ರಾಫಿ ಯಾವುದಕ್ಕೆ ಸಹಾಯ ಮಾಡ್ತಾ ಇದೆ ಅಂತಂದರೆ ಹೆಚ್ಚಿನ ಸಂಶೋಧನೆ ಮತ್ತು ಸಮಸ್ಯೆಯನ್ನು ಮತ್ತೊಂದು ಕೋಣದಿಂದ ಅಧ್ಯಯನ ಮಾಡಲು ಆಸಕ್ತಿಯನ್ನು ಹುಟ್ಟಿಸ್ತಾ ಇದೆ ಜೊತೆಗೆ ವರದಿಯನ್ನು ಅಧಿಕೃತ ಕೂಡಗೊಳಿಸ್ತಾ ಇದೆ ಕ್ವಶನ್ ನಂಬರ್ ತರ್ಟೀನ್ ವಾಟ್ ಡು ಯು ಕನ್ಸಿಡರ್ ಆ್ಯಸ್ ದ ಮೇನ್ ಏಮ್ ಆಫ್ ಇಂಟರ್ ಡಿಸಿಪ್ಲಿನರಿ ರಿಸರ್ಚ್ ಆಪ್ಷನ್ ಎ ಟು ಬ್ರಿಂಗ್ಔಟ್ ಹೋಲಿಸ್ಟಿಕ್ ಅಪ್ರೋಚ್ ಟು ರಿಸರ್ಚ್ ऑप्शन बी टू रिड्यूस द ऑफ़ सिंगल सब्जेक्ट इन रिसर्च डोमेन ऑप्शन टू ओवर सिंप्लीफाई द प्रॉब्लम ऑफ़ रिसर्च ऑप्शन डी टू क्रिएट अ न्यू ट्रेंड इन रिसर्च मेथोडोलॉजी द राइट आंसर इज़ ऑप्शन ए टू ब्रिंग आउट होलिस्टिक अप्रोच टू रिसर्च शिक्षण संशोधन मुख्य गुरी संशोधने समग्र विधानवन तु ब्रिंग औट हॉलिसिकप्रोच टू द रिसर्च इज करेक्ट So interdisciplinary research it is a mode of research by teams or individuals that integrates information data techniques tools perspectives concepts or theories from two or more disciplines Question number 14 the best quality of a researcher is uttama guna curiosity active imagination ability all of the above the right answer is option d all of the above are ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಗುಡ್ ರಿಸರ್ಚರ್ ಕುತೂಹಲ ಆಗಿರ್ಬೋದು ಸಕ್ರಿಯ ಕಲ್ಪನೆ ಆಗಿರ್ಬೋದು ಸಾಮರ್ಥ್ಯ ಎಲ್ಲವೂ ಕೂಡ ಸಂಶೋಧಕರ ಗುಣಗಳಾಗಿವೆ ಕ್ವೆಶನ್ ನಂಬರ್ ಫಿಫ್ಟೀನ್ ಕಲೆಕ್ಟಿವ್ ಸೈಕಾಲಜಿ ಆಫ್ ದ ಹೋಲ್ ಪೀರಿಯಡ್ ಇಸ್ ತೇರಿ ವಿಚ್ ಆಪ್ಷನ್ ಎ ಕ್ಯಾನ್ ಎಕ್ಸ್ಪ್ಲೇನ್ ಆಲ್ ಪೇಜ್ ಆಫ್ ಹಿಸ್ಟಾರಿಕಲ್ ಡೆವಲಪ್ಮೆಂಟ್ ಆಪ್ಷನ್ ಬಿ ಮೀನ್ಸ್ ದ ಸೈಕಾಲಜಿ ಆಫ್ ದ ಹೋಲ್ ಸೊಸೈಟಿ ಆಪ್ಷನ್ ಸಿ ಮೇನ್ ಸೈಕಾಲಜಿಕಲ್ ಅಪ್ರೋಚ್ ಆಫ್ ಡೇಟಾ ಕಲೆಕ್ಷನ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕಲೆಕ್ಟಿವ್ ಸೈಕಾಲಜಿ ಆಫ್ ದ ವರ್ಲ್ಡ್ ಪೀರಿಯಡ್ ಇಸ್ ಥಿಯರಿ ಕ್ಯಾನ್ ಎಕ್ಸ್ಪ್ಲೇನ್ ಆಲ್ ಪೇಜ್ ಆಫ್ ಹಿಸ್ಟಾರಿಕಲ್ ಡೆವಲಪ್ಮೆಂಟ್ ಇಡೀ ಅವಧಿಯ ಸಾಮೂಹಿಕ ಮನೋವಿಜ್ಞಾನವು ಯಾವುದರ ಸಿದ್ಧಾಂತವಾಗಿದೆ ಐತಿಹಾಸಿಕ ಅಭಿವೃದ್ಧಿಯ ಹಂತಗಳನ್ನು ವಿವರಿಸುತ್ತದೆ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಕ್ವಾಲಿಟೇಟಿವ್ ರಿಸರ್ಚ್ ಈಸ್ ವಿಧೌಟ್ ಎನಿ ಸ್ಪೆಸಿಫಿಕ್ ಪರ್ಪಸ್ ಪ್ರೈಮರ್ಲಿ ಕನ್ಸರ್ನ್ಡ್ ವಿತ್ ಇನ್ ಡೆಪ್ ಎಕ್ಸ್ಪ್ಲೋರೇಷನ್ ಆಫ್ ಪೆನಾಮಿನಾ ಡೀಲ್ಸ್ ವಿತ್ ದ ಕಲೆಕ್ಷನ್ ಆ್ಯಂಡ್ ಅನಲೈಸಿಸ್ ಆಫ್ ನ್ಯೂಮರಿಕಲ್ ಡೇಟಾ ನನ್ ಆಫ್ ದಿ ಅಬೌವ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಕ್ವಾಲಿಟೇಟಿವ್ ರಿಸರ್ಚ್ ಪ್ರೈಮರ್ಲಿ ಕನ್ಸರ್ನ್ಡ್ ವಿತ್ ಇನ್ಡೆಪ್ ಎಕ್ಸ್ಪ್ಲೋರೇಷನ್ ಆಫ್ ಪೆನಾಮಿನಾ ಗುಣಾತ್ಮಕ ಸಂಶೋಧನೆ ಏನು ಮಾಡ್ತಾ ಇದೆ ಮುಖ್ಯವಾಗಿ ವಿದ್ಯಮಾನಗಳ ಆಳವಾದ ಪರಿಶೋಧನೆಯನ್ನು ಮಾಡ್ತಾ ಇದೆ ಕ್ವೆಶನ್ ನಂಬರ್ ಸೆವೆಂಟೀನ್ ದ ಮೇನ್ ಡಿಫ್ರೆನ್ಸ್ ಬಿಟ್ವೀನ್ ಬೇಸಿಕ್ ರಿಸರ್ಚ್ ಆ್ಯಂಡ್ ಅಪ್ಲೈಡ್ ರಿಸರ್ಚ್ ಈಸ್ ಮೂಲ ಸಂಶೋಧನೆ ಮತ್ತು ಅನ್ವಯ ಸಂಶೋಧನೆ ನಡುವಿನ ವ್ಯತ್ಯಾಸ ಆಪ್ಷನ್ ಎ ಬೇಸಿಕ್ ಪ್ರೊಸೆಸ್ ಆಪ್ಷನ್ ಬಿ ಸ್ಯಾಂಪಲ್ ಸೈಜ್ ಆಪ್ಷನ್ ಸಿ ಯುಟಿಲಿಟಿ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಯುಟಿಲಿಟಿ ಉಪಯುಕ್ತ ಕತೆ ಕ್ವೆಶನ್ ನಂಬರ್ ಏಯ್ಟೀನ್ ಫಂಡಮೆಂಟಲ್ ರಿಸರ್ಚ್ ಈಸ್ ಯೂಜ್ವಲಿ ಕ್ಯಾರಿಡ್ ಔಟ್ ಇನ್ ಕ್ಲಾಸ್ ರೂಮ್ ಪೀಡ್ ಸೆಟ್ಟಿಂಗ್ ಲ್ಯಾಬರಟರಿ ಕಂಡೀಷನ್ಸ್ ಸೋಷಿಯಲ್ ಸೆಟ್ಟಿಂಗ್ ಮೂಲಭೂತ ಸಂಶೋಧನೆಯನ್ನು ಸಾಮಾನ್ಯವಾಗಿ ಎಲ್ಲಿ ನಡೆಸಲಾಗ್ತದೆ ತರಗತಿ ಕ್ಷೇತ್ರ ಸೆಟ್ಟಿಂಗ್ ಪ್ರಯೋಗಾಲಯ ಸಾಮಾಜಿಕ ಸೆಟ್ಟಿಂಗ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಲ್ಯಾಬೊರೋಟರಿ ಕಂಡೀಷನ್ಸ್ ಪ್ರಯೋಗಾಲಯ ಪರಿಸ್ಥಿತಿಯಲ್ಲಿ ಕ್ವೆಶನ್ ನಂಬರ್ ನೈನ್ಟೀನ್ ದ ಸೈಂಟಿಫಿಕ್ ಮೆಥಡ್ ಕ್ಯಾನ್ ಬಿ ಯೂಸ್ಡ್ ಆಪ್ಷನ್ ಎ ಓನ್ಲಿ ಇನ್ ಫಿಸಿಕಲ್ ಸೈನ್ಸಸ್ ಸಚ್ ಆಸ್ ಫಿಸಿಕ್ಸ್ ಅಂಡ್ ಕೆಮಿಸ್ಟ್ರಿ ಆಪ್ಷನ್ ಬಿ ಓನ್ಲಿ ಇನ್ ಸೋಷಿಯಲ್ ಸೈನ್ಸ್ ಆಪ್ಷನ್ ಸಿ ಬೋತ್ ಇನ್ ಫಿಸಿಕಲ್ ಆ್ಯಂಡ್ ಸೋಷಿಯಲ್ ಸೈನ್ಸ್ ಆಪ್ಷನ್ ಡಿ ನನ್ ಆಫ್ ದ ಬೋ ವೈಜ್ಞಾನಿಕ ವಿಧಾನವನ್ನು ಎಲ್ಲಿ ಬಳಸಲಾಗ್ತಾ ಇದೆ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದಂತಹ ಭೌತ ವಿಜ್ಞಾನಗಳಲ್ಲಿ ಸಾಮಾಜಿಕ ವಿಜ್ಞಾನದಲ್ಲಿ ಭೌತಿಕ ಮತ್ತು ಸಾಮಾಜಿಕ ವಿಜ್ಞಾನದಲ್ಲಿ ಮೇಲಿನ ಯಾವುದು ಅಲ್ಲ ದ ರೈಟ್ ಆನ್ಸರ್ ಈಸ್ ಬೋತ್ ಇನ್ ಫಿಸಿಕಲ್ ಆ್ಯಂಡ್ ಸೋಷಿಯಲ್ ಸೈನ್ಸ್ ಭೌತಿಕ ಮತ್ತು ಸಾಮಾಜಿಕ ವಿಜ್ಞಾನಗಳಲ್ಲಿ ಆ ವೈಜ್ಞಾನಿಕ ವಿಧಾನವನ್ನು ಬಳಕೆ ಮಾಡ್ತೀವಿ ಕ್ವೆಶನ್ ನಂಬರ್ ಟ್ವೆಂಟಿ ದ ಟರ್ಮ್ ಪೆನಾಮಿನಾಲಜಿ ಈಸ್ ಅಸೋಸಿಯೇಟೆಡ್ ವಿತ್ ದ ಪ್ರೋಸೆಸ್ ಆಫ್ ಕ್ವಾಲಿಟೇಟಿವ್ ರಿಸರ್ಚ್ ಅನಾಲೈಸಿಸ್ ಆಫ್ ವೇರಿಯನ್ಸ್ ಕೋರಿಲೇಷನಲ್ ಸ್ಟಡಿ ಪ್ರೊಬ್ಯಾಲಿಟಿ ಸ್ಯಾಂಪ್ಲಿಂಗ್ ವಿದ್ಯಮಾನಶಾಸ್ತ್ರ ಎಂಬ ಪದ ಯಾವುದಕ್ಕೆ ಸಂಬಂಧಿಸಿದೆ ಗುಣಾತ್ಮಕ ಸಂಶೋಧನೆ ವ್ಯತ್ಯಾಸದ ವಿಶ್ಲೇಷಣೆ ಪರಸ್ಪರ ಸಂಬಂಧದ ಅಧ್ಯಯನ ಸಂಭವನೀಯತೆ ಮಾದರಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕ್ವಾಲಿಟೇಟಿವ್ ರಿಸರ್ಚ್ ಗುಣಾತ್ಮಕ ಸಂಶೋಧನೆ ದ ಟರ್ಮ್ ಪೆನಾಮಿನಾಲಜಿ ಇಸ್ ಅಸೋಸಿಯೇಟ್ ವಿತ್ ದ ಪ್ರೋಸೆಸ್ ಆಫ್ ಕ್ವಾಲಿಟೇಟಿವ್ ರಿಸರ್ಚ್ ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ವಿಚ್ ರಿಸರ್ಚ್ ಅಪ್ರೋಚ್ ಇಸ್ ದ ಮೋಸ್ಟ್ ಅಪ್ರೋಪ್ರಿಯೇಟ್ ಟು ಎಸ್ಟ್ಯಾಬ್ಲಿಷ್ ಯರ್ ರಿಲೇಷನ್ಶಿಪ್ ದಟ್ ಈಸ್ ಕಾಝಲ್ ಇನ್ ನೇಚರ್ ಪ್ರಕೃತಿಯಲ್ಲಿ ಕಾರಣವಾಗುವ ಸಂಬಂಧವನ್ನು ಸ್ಥಾಪಿಸಲು ಯಾವ ಸಂಶೋಧನಾ ವಿಧಾನ ಸೂಕ್ತವಾಗಿದೆ ಕಾಝುವಲ್ ಕಂಪ್ಯಾರಿಟಿವ್ ರಿಸರ್ಚ್ ಎಕ್ಸ್ಪೀರಿಮೆಂಟಲ್ ರಿಸರ್ಚ್ ಕೋರಿಲೇಷನಲ್ ರಿಸರ್ಚ್ ಡಿಸ್ಕ್ರಿಪ್ಟಿವ್ ರಿಸರ್ಚ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಎಕ್ಸ್ಪೀರಿಮೆಂಟಲ್ ರಿಸರ್ಚ್ ಪ್ರಾಯೋಗಿಕ ಸಂಶೋಧನೆ ಎಕ್ಸ್ಪೀರಿಮೆಂಟಲ್ ರಿಸರ್ಚ್ ಇಸ್ ಅ ಸ್ಟಡಿ ದಟ್ ಸ್ಟ್ರಿಕ್ಟ್ಲಿ ಅದೇರ್ಸ್ ಟು ದ ಸೈಂಟಿಫಿಕ್ ರಿಸರ್ಚ್ ಡಿಸೈನ್ ಇಟ್ ಇನ್ಕ್ಲೂಡ್ಸ್ ಅ ಹೈಪೋಥಿಸ್ ಅ ವೇರಿಯೇಬಲ್ ದಟ್ ಕ್ಯಾನ್ ಬಿ ಮ್ಯಾನುಪುಲೇಟೆಡ್ ಬೈ ದ ರಿಸರ್ಚರ್ ಆ್ಯಂಡ್ ವೇರಿಯೇಬಲ್ಸ್ ದ್ಯಾಟ್ ಕ್ಯಾನ್ ಬಿ ಮೆಜರ್ಡ್ ಕ್ಯಾಲ್ಕುಲೇಟೆಡ್ ಆ್ಯಂಡ್ ಕಂಪೇರ್ಡ್ question number 22 the essence of the experimental method is correct, correct calculation of carl pearson coefficient of correlation obtaining direct reports from subjects about their subjective experience careful measurement and record keeping using control to identify cause and effect connections ಎಸ್ ಇಯರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಯೂಸಿಂಗ್ ಕಂಟ್ರೋಲ್ ಟು ಐಡೆಂಟಿಫೈ ಕಾಸ್ ಆ್ಯಂಡ್ ಎಫೆಕ್ಟ್ ಕನೆಕ್ಷನ್ಸ್ ಪ್ರಾಯೋಗಿಕ ವಿಧಾನದ ಮೂಲತತ್ವ ಕಾರಣ ಮತ್ತು ಪರಿಣಾಮದ ಸಂಪರ್ಕಗಳನ್ನು ಗುರುತಿಸಲು ನಿಯಂತ್ರಣವನ್ನು ಬಳಸುವುದು ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ವಿಚ್ ರಿಸರ್ಚ್ ಪ್ಯಾರಾಡಿಗಮ್ ಇಸ್ ಬೇಸ್ಡ್ ಆನ್ ದ ಪ್ರೆಟಿಕ್ ವ್ಯೂ ಆಫ್ ರಿಯಾಲಿಟಿ ಕ್ವಾಂಟಿಟೇಟಿವ್ ರಿಸರ್ಚ್ ಕ್ವಾಲಿಟೇಟಿವ್ ರಿಸರ್ಚ್ ಮಿಕ್ಸ್ಡ್ ರಿಸರ್ಚ್ ನನ್ ಆಫ್ ನನ್ನ ವಾಸ್ತವದ ಪ್ರಾಯೋಗಿಕ ದೃಷ್ಟಿಕೋನವನ್ನು ಆಧರಿಸಿದ ಸಂಶೋಧನಾ ಮಾದರಿ ಯಾವುದು परमात्मक संशोधने गुणात्मक संशोधने मिश्र संशोधने मेलना याद द रईट आंसर इज सी मिक्स रिसर्च मिश्र संशोधने द टर्म मिस्ड मेथड्स रेफर्स टू एन एमर्जेंट मेथडलॉजी ऑफ रिसर्च दैट अडवांस सिस्टमैटिक इंटीग्रेशन और मिक्सिंग ऑफ क्वांटिटेटिव एंड क्वालिटेटिव डेटा क्वेश्चन नंबर ट्वेंटी फोर आल आफ द फालोविंग आर कॉमन कैरेक्टरिस्टिक्स ऑफ एक्सपेरिमेंटल रिसर्च Yes, the right answer is option D. It relies primarily on the collection of numerical data. It can produce important knowledge about cause and effect. Uh, it uses the deductive scientific method. Option D, all of them. Option D is the right answer. Question number 25 The type of research typically conducted by teachers, counselors, and other professionals to answer the questions they have and to specifically help them solve local problems. ಆ್ಯಕ್ಷನ್ ರಿಸರ್ಚ್ ಬೇಸಿಕ್ ರಿಸರ್ಚ್ ಪ್ರಿಡಿಕ್ಟಿವ್ ರಿಸರ್ಚ್ ಲಾಂಜಿಟ್ಯೂಡ್ನಲ್ ರಿಸರ್ಚ್ ಶಿಕ್ಷಕರು ಸಲಹೆಗಾರರು ಮತ್ತು ಇತರ ವೃತ್ತಿಪರರು ತಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತು ಸ್ಥಳೀಯ ಸಮಸ್ಯೆಗಳನ್ನು ಪರಿಹರಿಸಲು ನಿರ್ದಿಷ್ಟವಾಗಿ ಸಹಾಯ ಮಾಡಲು ನಡೆಸುವ ಸಂಶೋಧನೆ ಯಾವುದು ಕ್ರಿಯಾ ಸಂಶೋಧನೆ ಮೂಲ ಸಂಶೋಧನೆ ಮುನ್ಸೂಚಕ ಸಂಶೋಧನೆ ರೇಖಾಂಶದ ಸಂಶೋಧನೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಆ್ಯಕ್ಷನ್ ರಿಸರ್ಚ್ ಕ್ರಿಯಾ ಸಂಶೋಧನೆ action research it is a philosophy and methodology of research generally applied in the social science it sees uh, transformative change through the simultaneous process of taking action and doing the research question number 26 in a research study to learn the impact of the internet surfing on exam performance it was found that as the number of hours spent on the internet surfing increases the exam performance deteriorates this study is an example of ಪರೀಕ್ಷೆಯ ಕಾರ್ಯಕ್ಷಮತೆಯ ಮೇಲೆ ಇಂಟರ್ನೆಟ್ ಸರ್ಪಿಂಗ್ನ ಪ್ರಭಾವವನ್ನು ತಿಳಿಯಲು ಸಂಶೋಧನಾ ಅಧ್ಯಯನವೊಂದರಲ್ಲಿ ಇಂಟರ್ನೆಟ್ ಸರ್ಪಿಂಗ್ಗಾಗಿ ಎಷ್ಟು ಗಂಟೆಗಳ ಕಾಲ ಕಳೆದಂತೆ ಪರೀಕ್ಷೆಯ ಕಾರ್ಯಕ್ಷಮತೆ ಕ್ಷೀಣಿಸ್ತಾ ಇದೆ ಈ ಅಧ್ಯಯನ ಯಾವುದಕ್ಕೆ ಉದಾಹರಣೆಯಾಗಿದೆ ಎಕ್ಸ್ಪಿರಿಮೆಂಟಲ್ ಮೆಥಡ್ ಕೋರಿಲೇಷನಲ್ ರಿಸರ್ಚ್ ಕೇಸ್ ಸ್ಟಡಿ ನನ್ನ ಅಪ್ದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಇಟ್ ಈಸ್ ರಿಲೇಟೆಡ್ ಟು ಕೋರಿ ಕೋ ರಿಲೇಷನಲ್ ರಿಸರ್ಚ್ ಪರಸ್ಪರ ಸಂಬಂಧದ ಸಂಶೋಧನೆಗೆ ಸಂಬಂಧಿಸಿದೆ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ಇನ್ ಅ ಸ್ಟಡಿ ಆಫ್ ಟು ವೇರಿಯೇಬಲ್ಸ್ ವೆನ್ ಒನ್ ವೇರಿಯೇಬಲ್ ಗೋಸ್ ಅಪ್ ಅನದರ್ ಗೋಸ್ ಡೌನ್ ಇನ್ ವ್ಯಾಲ್ಯೂ ಇಟ್ ಇಸ್ ನೋನ್ ಆ್ಯಸ್ ಪಾಸಿಟಿವ್ ಕೋರಿಲೇಷನ್ ನೋ ಕೋರಿಲೇಷನ್ ನೆಗೆಟಿವ್ ಕೋರಿಲೇಷನ್ ಫ್ಲಕ್ಚುಯೇಟಿಂಗ್ ಕೋರಿಲೇಷನ್ ಎರಡು ಆಸ್ತಿರಗಳ ಅಧ್ಯಯನದಲ್ಲಿ ಒಂದು ವೇರಿಯೇಬಲ್ ಹೆಚ್ಚಾದಾಗ ಮತ್ತೊಂದು ವೇರಿಯೇಬಲ್ ಕಡಿಮೆ ಆಗ್ತಾ ಇದೆ ಇದನ್ನು ನೆಗೆಟಿವ್ ಕೋರಿಲೇಷನ್ ನಕಾರಾತ್ಮಕ ಸಹ ಸಂಬಂಧ ಅಂತ ಹೇಳ್ತೀವಿ ಇಟ್ ಈಸ್ ರಿಲೇಟೆಡ್ ಟು ನೆಗೆಟಿವ್ ಕೋರಿಲೇಷನ್ ಫಾರ್ ಎಕ್ಸಾಂಪಲ್ ಪ್ರೈಸ್ ಆ್ಯಂಡ್ ಡಿಮಾಂಡ್ Question number 28 The main difference between longitudinal and cross sectional research is in terms of option A, frequency of data collection, option B, primary versus secondary, option C, the qualification of researcher, option D, none of the above. The right answer is option A, frequency of data collection. Question number 29 The government of India conducts census after every 10 years. The method of research used in this process is ಪ್ರತಿ ವರ್ಷ ಹತ್ತು ವರ್ಷಗಳ ನಂತರ ಭಾರತ ಸರ್ಕಾರ ಜನಗಣತಿಯನ್ನು ನಡೆಸ್ತಾ ಇದೆ ಈ ಪ್ರಕ್ರಿಯೆಯಲ್ಲಿ ಬಳಸುವ ಸಂಶೋಧನಾ ವಿಧಾನ ಯಾವುದು ಕೇ ಸ್ಟಡಿ ಡೆವಲಪ್ಮೆಂಟಲ್ ಸರ್ವೆ ಎಕ್ಸ್ಪಿರಿಮೆಂಟಲ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಸರ್ವೆ ಮೆಥಡ್ ಸಮೀಕ್ಷೆ ವಿಧಾನವನ್ನು ಬಳಸ್ತಾ ಇದೆ ಕ್ವೆಶನ್ ನಂಬರ್ ತರ್ಟಿ ರಿಸರ್ಚ್ ದಟ್ ಈಸ್ ಡನ್ ಟು ಎಕ್ಸಾಮಿನ್ ದ ಫೈಂಡಿಂಗ್ಸ್ ಆಫ್ ಸಮ್ ಎಲ್ಸ್ ಯೂಸಿಂಗ್ ದ ಸೇಮ್ ಏರಿಯೇಬಲ್ಸ್ ಬಟ್ ಡಿಫ್ರೆಂಟ್ ಪೀಪಲ್ ಈಸ್ ವೀಚ್ ಆಫ್ ದ ಫಾಲೋವಿಂಗ್ ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನು ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನು ಪರೀಕ್ಷಿಸಲು ನಡೆಸಿದ ಸಂಶೋಧನೆಗೆ ಏನಂತ ಕರಿತಾ ಇದ್ದೀವಿ ಎಕ್ಸ್ಪ್ಲೋರೇಷನ್ ಹೈಪೋಥೆಸಿಸ್ ರೆಪ್ಲಿಕೇಶನ್ ಎಂಪಿರಿಸಿಸಮ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ರೆಪ್ಲಿಕೇಶನ್ ಪುನರಾವರ್ತನೆ ರೆಪ್ಲಿಕೇಶನ್ ಇಟ್ ಈಸ್ ಅ ಟರ್ಮ್ ರೆಫರಿಂಗ್ ಟು ದ ರಿಪಿಟೇಷನ್ ಆಫ್ ರಿಸರ್ಚ್ ಸ್ಟಡಿ ಜನರಲಿ ವಿತ್ ಡಿಫ್ರೆಂಟ್ ಸಿಚುವೇಶನ್ಸ್ ಆ್ಯಂಡ್ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಟು ಡಿಟರ್ಮೈನ್ ಇಫ್ ದ ಬೇಸಿಕ್ ಫೈಂಡಿಂಗ್ಸ್ ಆಫ್ ದ ಒರಿಜಿನಲ್ ಸ್ಟಡಿ ಕ್ಯಾನ್ ಬಿ ಅಪ್ಲೈಡ್ ಟು ದ ಅದರ್ ಪಾರ್ಟಿಸಿಪೆಂಟ್ಸ್ ಆರ್ ನೋ ಕ್ವೆಶನ್ ನಂಬರ್ ತರ್ಟಿ ಒನ್ ದ ಅಕ್ಯುರೇಸಿ ಆಫ್ ದ ರಿಸರ್ಚ್ ಪ್ರೋಸೆಸ್ ಡಿಪೆಂಡ್ಸ್ ಅಪಾನ್ ಅನ್ಬಯಾಸಡ್ ಅಟಿಟ್ಯೂಡ್ ಆಫ್ ರಿಸರ್ಚರ್ಸ್ ದ ಸ್ಯಾಂಪಲ್ ಸೈಜ್ ದ ರಿಸರ್ಚ್ ಮೆಥಡ್ ಅಡಾಪ್ಟೆಡ್ ಆಲ್ ಆಫ್ ದಿ ಅಬೋ ಸಂಶೋಧನಾ ಪ್ರಕ್ರಿಯೆ ನಿಖರತೆಯು ಯಾವುದನ್ನು ಅವಲಂಬಿಸಿರ್ತದೆ ಅಂತಂದರೆ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಇಸ್ ದ ರೈಟ್ ಆನ್ಸರ್ ಮೇಲಿನ ಎಲ್ಲವೂ ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ ಮಾದರಿ ಗಾತ್ರ ಸಂಶೋಧನಾ ವಿಧಾನ ಎಲ್ಲವನ್ನು ಕೂಡ ಇದು ಒಳಗೊಂಡಿರುತ್ತದೆ ಕ್ವೆಶನ್ ನಂಬರ್ ತರ್ಟಿ ಟು ಅ ರಿಸರ್ಚ್ ಪ್ಲಾನ್ ಆಪ್ಷನ್ ಇ ಶುಡ್ ಬಿ ಡಿ ಡಿಟೇಲ್ಡ್ ಆಪ್ಷನ್ ಬಿ ಶುಡ್ ಬಿ ಗಿವನ್ ಟು ಅದರ್ಸ್ ಫಾರ್ ರಿವ್ಯೂ ಆ್ಯಂಡ್ ಕಮೆಂಟ್ಸ್ ಆಪ್ಷನ್ ಸಿ ಸೆಟ್ಸ್ ಔಟ್ ದ ರ್ಯಾಷನಲ್ ಫಾರ್ ಅ ರಿಸರ್ಚ್ ಸ್ಟಡಿ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಸಂಶೋಧನಾ ಯೋಜನೆ ವಿವರವಾಗಿರಬೇಕು ವಿಮರ್ಶೆ ಮತ್ತು ಕಂಪ್ ಕಮೆಂಟ್ಗಳಿಗಾಗಿ ಇತರರಿಗೆ ನೀಡಬೇಕು ಸಂಶೋಧನಾ ಅಧ್ಯಯನಕ್ಕಾಗಿ ತಾರ್ಕಿಕತೆಯನ್ನು ಹೊಂದಿಸಬೇಕು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ಕ್ವೆಶನ್ ನಂಬರ್ ತರ್ಟಿ ತ್ರೀ ವಿ ಯೂಸ್ ಫ್ಯಾಕ್ಟರ್ ಅನಾಲೈಸಿಸ್ ಆಪ್ಷನ್ ಎ ಟು ನೋ ದ ರಿಲೇಶನ್ಶಿಪ್ ಬಿಟ್ವೀನ್ ಟೂ ಏರಿಯೇಬಲ್ಸ್ ఆప్షన్ బి టు ద హైపోసస్ ఆప్షన్ సి టు నో ద డిఫరెన్స్ బిట్వీన్ టూ వేరియేబల్స్ ఆప్షన్ డి టు నో ద డిఫరెన్స్ అమంగ్ మెనీ వేరియేబల్స్ సో ఫ్యాక్టర్ అనాలిస్ ఈ నో ద డిఫరెన్స్ బిట్వీన్ మెనీ వేరియేబల్స్ అనేక చలక వ్యత్యాసలు అంశ విశ్లేషణ బస్తీ క్వెష్చన్ నంబర్ థర్టీ ఫోర్ హైపోత బి స్టేటెడ్ ఇన్ నల్ అండ్ క్వశ్చన్ ఫార్మ్ టర్మ్స్ డిక్లరేటి టర్మ్స్ జనరల్ టర్మ్స్ నన్ ఆఫ్ ది బో ఎస్ హైపోథేసస్ కెన్ నాట్ బీ స్టేటెడ్ ఇన్ జనరల్ టర్మ్స్ క్వెన్ నంబర్ థర్టీ ఫైవ్ ద ఇంట్రడక్షన్ సెక్షన్ ఆఫ్ ద రీసర్చ్ ప్లాన్ ఆప్షన్ ఏ గివ్స్ అండ్ ఓవర్ ఓవర్ వ్యూ ఆఫ్ ప్రయారి రిలెవెంట్ స్టడీస్ ఆప్షన్ బి కంటెంట్స్ అ స్టేట్మెంట్ ఆఫ్ ద పర్పస్ ఆఫ్ ద స్టడీ ఆప్షన్ సి కన్క్ూడ్స్ విత్ అ స్టేట్మెంట్ ఆఫ్ ద రిసర్చ్ క్వెషన్స్ ఆప్షన్ డి ఆల్ ఆఫ్ ది బో సంశోధానా యోజన పరిచయ విభాగ పూర్వ సంబంధిత అధ్యయన అవలూకన నీతాయి అధ్యయన ఉద్దేశి ಸಂಶೋಧನಾ ಪ್ರಶ್ನೆಗಳ ಹೇಳಿಕೆಯೊಂದಿಗೆ ಮುಕ್ತಾಯವಾಗುತ್ತದೆ ಮೇಲಿನ ಎಲ್ಲವೂ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದ ಬೋ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ದ ನೆಕ್ಸ್ಟ್ ಕ್ವಶನ್ ದ ಕೋರಿಲೇಷನ್ ಬಿಟ್ವೀನ್ ಇಂಟೆಲಿಜೆನ್ಸ್ ಟೆಸ್ಟ್ ಸ್ಕೋರ್ಸ್ ಆ್ಯಂಡ್ ಗ್ರೇಡ್ಸ್ ಈಸ್ ಪಾಸಿಟಿವ್ ನೆಗೆಟಿವ್ ಪರ್ಫೆಕ್ಟ್ ನೋ ಕೋರಿಲೇಷನ್ ಗುಪ್ತಚರ ಪರೀಕ್ಷೆಯ ಅಂಕಗಳು ಮತ್ತು ಶ್ರೇಣಿಗಳ ನಡುವಿನ ಪರಸ್ಪರ ಸಂಬಂಧ ಧನಾತ್ಮಕ ಋಣಾತ್ಮಕ ಪರಿಪೂರ್ಣ ಯಾವುದೇ ಪರಸ್ಪರ ಸಂಬಂಧವಿಲ್ಲ ದ ರೈಟ್ ಆನ್ಸರ್ ಈಸ್ ಪಾಸಿಟಿವ್ ಧನಾತ್ಮಕ ದ ನೆಕ್ಸ್ಟ್ ಕ್ವಶನ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇಸ್ ಕರೆಕ್ಟ್ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಎಸ್ ಇ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌವ್ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್ ಮೇಲಿನ ಎಲ್ಲವೂ ಹೇಳಿಕೆಗಳು ಸರಿಯಾಗಿವೆ ಅಬ್ಜೆಕ್ಟಿವ್ಸ್ ಆಫ್ ರಿಸರ್ಚ್ ಆರ್ ಸ್ಟೇಟೆಡ್ ಇನ್ ಫಸ್ಟ್ ಚಾಪ್ಟರ್ ಆಫ್ ದ ಥಿಸ್ ಇಟ್ ಇಸ್ ಕರೆಕ್ಟ್ ಸಂಶೋಧನೆಯ ಉದ್ದೇಶಗಳನ್ನು ಪ್ರಬಂಧದ ಮೊದಲ ಅಧ್ಯಾಯದಲ್ಲಿ ಹೇಳಲಾಗ್ತದೆ ಆ ರಿಸರ್ಚ್ ಆರ್ ಮಸ್ಟ್ ಪೋಜಿಸ್ ಅನಾಲಿಟಿಕಲ್ ಎಬಿಲಿಟಿ ದಿಸ್ ಇಸ್ ಆಲ್ಸೋ ಕರೆಕ್ಟ್ ಸಂಶೋಧಕರು ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಹೊಂದಿರಲೇಬೇಕಾಗ್ತದೆ ವೀರಿಯಾಬಿಲಿಟಿ ಇಸ್ ದ ಸೋರ್ಸ್ ಆಫ್ ಪ್ರಾಬ್ಲಮ್ ವ್ಯತ್ಯಾಸವು ಸಮಸ್ಯೆಯ ಮೂಲವಾಗಿದೆ ಎಲ್ಲವೂ ಕೂಡ ಸರಿಯಾಗಿವೆ

ದ ನೆಕ್ಸ್ಟ್ ಕ್ವೆಶನ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಟೆಕ್ನಿಕ್ಸ್ ಆಫ್ ಡೇಟಾ ಕಲೆಕ್ಷನ್ ಸೆವರಲ್ ಪಾರ್ಟಿಸಿಪೆಂಟ್ಸ್ ಇನ್ಕ್ಲೂಡಿಂಗ್ ಫೆಸಿಲಿಟೇಟರ್ ಎಂಪಸೈಜ್ ಆನ್ ಕ್ವೆಶ್ಚನಿಂಗ್ ಆನ್ ಎ ಸ್ಪೆಸಿಫಿಕ್ ಆ್ಯಂಡ್ ಡಿಪ್ಯಾಂಡ್ ಟಾಪಿಕ್ ಆ್ಯಂಡ್ ಇಂಟರಾಕ್ಷನ್ ವಿತ್ ಇನ್ ದ ಗ್ರೂಪ್ ಆ್ಯಂಡ್ ದ ಜಾಯಿಂಟ್ ಕನ್ಸ್ಟ್ರಕ್ಷನ್ ಆಫ್ ಮೀನಿಂಗ್ ದತ್ತಾಂಶ ಸಂಗ್ರಹಣೆಯ ಈ ಕೆಳಗಿನ ಯಾವ ತಂತ್ರಗಳಲ್ಲಿ ಫೆಸಿಲಿಟೇಟರ್ ಸೇರಿದಂತೆ ಹಲವಾರು ಭಾಗವಹಿಸುವರು ನಿರ್ದಿಷ್ಟ ಮತ್ತು ವ್ಯಾಖ್ಯಾನಿಸಲಾದ ವಿಷಯದ ಬಗ್ಗೆ ಪ್ರಶ್ನಿಸಲು ಒತ್ತು ನೀಡುತ್ತಾರೆ ಮತ್ತು ಗುಂಪಿನೊಳಗೆ ಸಂವಹನ ಮತ್ತು ಅರ್ಥದ ಜಂಟಿ ನಿರ್ಮಾಣವಾಗ್ತಾ ಇದೆ के स्टडी फोकस ग्रुप एथनोग्राफी, नन ऑफ दे द राइट आंसर इज ऑप्शन बी फोकस ग्रुप केंद्रीकता समूह क्वेश्चन नंबर फोर्टी अ सेटिस्फैक्टरी स्टैटिस्टिकल क्वांटिटेटिव मेथड शुड नॉट पोजेस वन ऑफ द फॉलोइंग क्वालिटीज अप्रोप्रिएटनेस मेजरेबिलिटी कंपेरेबिलिटी फ्लेक्सिबिलिटी द राइट आंसर इज ऑप्शन डी फ्लेक्सिबिलिटी తృప్తదాయక సంఖ్యాశాస్త్రీయ పరిమాణాత్మక విధానూ ఈ కేటిన గుణి ఒందన్న వరబారు ద రైట్ ఆన్సర్ ఈస్ ఆప్షన్ డి పొందిక క్వశ్చన్ నంబర్ ఫార్టీ మ్యనిపేషన్ ఈస్ ఆల్వేస్ అ పార్ట్ ఆఫ్ హస్టారికల్ రీసర్చ్ ఫండమెంటల్ రీసర్చ్ డీస్క్రిప్ట్ రీసర్చ్ ఎక్స్ప్రిమెంటల్ రీసర్చ్ మ్యాలి మ్యనిపలేషన్ ఇట్ ఈస్ ఆల్వేస్ అ పార్ట్ ఆఫ్ ఎక్స్పీరిమెంటల్ రీసర్చ్ కుశలత యావూ ప్రయోగిక సంశోధనయ భాగ్చన్ నంబర్ ఫార్టీ టు విచ్ ఆఫ్ ద ఫోవింగ్ ఈస్ నాట్ ఎ క్యారెక్టరిస్టిక్ ఆఫ్ రీసర్చ్ ఈ కెడన్ యావదు సంశోధనయ లక్షణ అలా రీసర్చ్ ఇస్ సమ్యాటిక్ రచ్ ఇస్ నాట్ ప్రో నాట్ ఎ ప్రొసెస్ రిసర్చ్ ఇస్ ప్రాబ్లం ఓరియంటెడ్ రీసర్చ్ ఈస్ నాట్ నాట్ ప్యాసి ద రైట్ ఆన్సర్ ఇస్ ఆప్షన్ వి రీసర్చ్ ఇస్ నాట్ ఎ ప్రోసెస్ దిస్ ఇస్ట్ ఇట్ ఈస్ నాట్ ఎ క్యారటరిస్టిక్స్ ఆఫ్ సంశోధన ప్రక్రియ అలా ఇదూ సంశోధన లక్షణ ఆగి బికాస్ రీసర్చ్ ఇట్ ఈస్ ఎ ప్రోసెస్ క్వశ్చన్ నంబర్ ఫోర్టీ ದ ಎಕ್ಸ್ಟೆಂಡ್ ಟು ವಿಚ್ ದ ಡಿಸೈನ್ ಆ್ಯಂಡ್ ಡೇಟಾ ಆಫ್ ಎ ರಿಸರ್ಚ್ ಸ್ಟಡಿ ಅಲ್ ಲೋಸ್ ದ ರಿಸರ್ಚರ್ ಟು ಡ್ರಾ ಅಕ್ಯುರೇಟ್ ಕನ್ಕ್ಲೂಷನ್ಸ್ ಅಬೌಟ್ ಕಾಸ್ ಆ್ಯಂಡ್ ಇಫೆಕ್ಟ್ ಆ್ಯಂಡ್ ಅದರ್ ರಿಲೇಷನ್ಶಿಪ್ ವಿದಿನ್ ದ ಡೇಟಾ ಈಸ್ ಸಂಶೋಧನಾ ಅಧ್ಯಯನದ ವಿನ್ಯಾಸ ಮತ್ತು ದತ್ತಾಂಶವು ಸಂಶೋಧಕನ ದತ್ತಾಂಶ ಮತ್ತು ಕಾರಣ ಪರಿಣಾಮ ಮತ್ತು ಇತರ ಸಂಬಂಧಗಳ ಬಗ್ಗೆ ನಿಖರವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅನುವು ಮಾಡಿಕೊಡುತ್ತದೆ ऑप्शन ए एक्सटर्नल वैलिडिटी ऑप्शन बी इंटरनल वैलिडिटी ऑप्शन सी सिचुएशन वैलिडिटी ऑप्शन डी नफ द अब द राइट आंसर इज ऑप्शन बी इंटरनल वैलिडिटी आंतरिक सिंधुत्व क्वेश्चन नंबर फोर्टी फोर द वैलिडिटी एंड रिलायबिलिटी ऑफ ए रिसर्च विल बी एट स्टेक यिसर्च विशोधन सिंधुत्व विश्वासारहते यपाय द रईट आंसर इज ऑप्शन डी आल ऑफ द अबो द इनिडेंट वाज रिपोर्टेड आफ्टर अ लांग पीरियड ऑफ टाइम फ्रॉम दैट ऑफ इट्स इकरेन्स द आथर हुई सोर्स ऑफ इंफॉर्मेशन इज बया इनकांपिटेंट द रिसर्च इज नाट कॉम्पिटेंट इनफू ड्रा लॉजिकल कंक्लूजन देन द वैलीटी एंड रिली ऑफ रिसर्च वि क्वेश्चन नंबर फोर्टी फाइव विच सैंटिफिक मेथड इज अ टॉप डौन और कन्फर्मेटरी अप्रोच आप्शन ए डिडक्टिव मेथडन बी इंडक्टिव मेथडनसी हाइपोथेसिस मेथड आपशन डी पैटर्न मेथड इस मेथड इज नोन आज द टापन अप्रोच डिडक्टिव अप्रोच इट इसम आर् जनरल टू स्पेसिफिक अप्रोच हियर वी स्टार्ट फ्रम थेरी आंड ट्राई टू प्रूव इट रईट फॉर् एक्सापल आल मेन आर मार्टल साटिस इज अ मैन सो साक्रेटिसज मार्टल क्वेश्चन नंबर फोर्टी सिक्स विच आफ द फॉलोविंग टर्म्स इज क्लोजली रिटेड टू जनरलेशन आफ्कम आर्च संशोधन फलतााशद सामानीकरण के यद निकट संबंध बंद एक्सटर्नल वालीटी इंफरन्स बोथ दुक ద రైట్ ఆన్సర్ ఈస్ ఆప్షన్ సి బోత్ ఏ అండ్ బిక్స్ వ్యాలిడిటీ అండ్ ఇంపార్టెన్స్ బోత్ ఆర్ కరెక్ట్ బాయస్ సింధుత్వ మే అనుమాన ఎరడూ కూడా సరియేవి క్వెన్ నంబర్ ఫార్టీ సెవెన్ అథెంటసిటీ ఆఫ్ రీసర్చ్ ఫైండింగ్ ఈస్ ఈడ్స్ సంశోధనా శోధనయ సత్యాసత్యతే ఆప్షన్ ఏ ఒరిజినాలిటి ఆప్షన్ బి వ్యాలిడిటీ ఆప్షన్ సి ఆబ్జెక్టవిటీ ఆప్షన్ డి ఆల్ ఆఫ్ ద బో ద రైట్ ఆన్సర్ ఈస్ ఆప్షన్ డి ఆల్ ఆఫ్ ద బో మేనూ కూడా సరియో Question number 48. What type of research would be least likely to include in a research hypothesis? What type of research would to Intervention research, associational research, descriptive research, none of the above. The right answer is option C. Descriptive research. Question number 49. It is best to use the method of working multiple hypotheses. Option A. During the final stage of research, ఆప్షన్ బి విచ్ వైల్డ్ ప్ల్యాంగ్ యువర్ రీసర్చ్ స్టడి ఆప్షన్ సిట్ ద టైమ్ ఆఫ్ పబ్లిషింగ్ ద రిజల్ట్స్ ఆప్షన్ డి నన్ ఆఫ్ దెవో ద రైట్ ఆన్సర్ ఈస్ ఆప్షన్ బి వైల్డ్ ప్ల్యానింగ్ యువర్ రీసర్చ్ స్టడి సంశోధనా అధ్యయనం యోజసాగా నాం వర్క్ మల్టిపల్ హైపోతాను బస్తాయి దీవి క్వశ్చన్ నంబర్ ఫిఫ్టీ ద బేసీస్ ఆన్ విచ్ ద అజమ్షన్స్ ఆర్ ఫార్ములేటెడ్ కల్చరల్ బ్యాగ్రౌండ్ ఆఫ్ ద కంట్రీ యూనివర్సిటీస్ స్పెష స్పెసిఫిక్ క్యారెక్టరిస్టిక్స్ ఆఫ్ ద కాస్ట్ ಆಪ್ಷನ್ ಡಿ ಆಲ್ ಆಫ್ ದ ಬುಕ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದ ಬುಕ್ ಮೇಲಿನ ಎಲ್ಲ ಅಂತಂದರೆ ದಾ ಸಾಂಸ್ಕೃತಿಕ ಹಿನ್ನೆಲೆ ಮೇಲೆ ವಿಶ್ವವಿದ್ಯಾಲಯಗಳ ಮೇಲೆ ಜಾತಿಗಳ ನಿರ್ದಿಷ್ಟ ಲಕ್ಷಣಗಳ ಮೇಲೆ ಊಹೆಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ ಓಕೆ ಫ್ರೆಂಡ್ ದಿಸ್ ಈಸ್ ಅಬೌಟ್ ಟುಡೇ ಸೆಷನ್ ಇಫ್ ಯು ಆರ್ ಪ್ರಿಪೇರಿಂಗ್ ಫಾರ್ ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಪೇ ಫಾರ್ ಪೇಪರ್ ಒನ್ ಪ್ರಿಪ್ರೇಷನ್ ವಿ ಆರ್ ಪ್ರೊವೈಡಿಂಗ್ ಥ್ರೀರಿ ಲೆಕ್ಚರ್ಸ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ ಫಿಫ್ಟಿ ಮಾಕ್ ಟೆಸ್ಟ್ ಪಿ ವೈ ಕ್ಯೂಸ್ ನೋಟ್ಸ್ only at rupees 2000 if you want to join you can download global online app from the play store register yourself then you can search for courses we can search kset 2023 paper one you will get the course yes i wish all the best